ಆಂಟಿ ನಂಗೆ ಭಯ ಆಗ್ತಿದೆ. ಯಾರಂಟಿ ಯಾರಂಟಿ ಆಂಟಿ ಭಯ ಆಗ್ತದೆ, ಭಯ ಆಗ್ತದೆ.
ಭಾಷೆ ಬರುತ್ತಾ?
ಹಿಂಗೆ ನಿಂತ್ಕೊಂಡಿದ್ರೆ ಯಾರು ನೀವು?
ಏನ್ ಮೇಡಮ್ ಅವ್ರೆ? ಏನ್ರಿ ಏನ್ರಿ?
ತಗೊಳಮ್ಮ, ಚಿಕ್ಕ ಗ್ಲಾಸ್ ಕೊಡಿ ಸರ್.
ಕುರುಡಿನ ಸಾರಿ, ಗೊತ್ತಾಗ್ಲಿಲ್ಲ.
ಹೌದಾ, ನೀವು ಎದುರು ಬಿಟ್ರಾ? ಕುರಿಬಾಂಡ್ ಅಂತ comedy ಪ್ರೋಗ್ರಾಮ್ ಇದು.
ಯಾರಮ್ಮ?
ಏನು ಮಾತಾಡ್ತಾನೆ ಇಲ್ಲ.
ಏನು ಏನಪ್ಪ
ಭಾಷೆ ಬರುತ್ತಾ?
ಇವ್ ಏನು ಹಿಂದೆ ಬರ್ತಿದಾರೆ? ಏ ಹಿಂದೆ ಬರ್ತಾ ಇದಾರೆ, ಏನು ಮಾತಾಡ್ತಾನೆ ಏನಿಲ್ಲ.
ನಿಮ್ಮಿಂದ ಬರ್ತಾವ್ರಾ?
ಹ್ಞೂ.
ಪರಿಚಯ ಇಲ್ವಾ?
ಯಾರು ಇಲ್ಲ.
ಹೌದಾ? ಯಾರಮ್ಮ?
ಸ್ಟಿಕ್ ತಗೊಳ್ಳಿ, ಸ್ಟಿಕ್ ಮತ್ತೆ ಮಿಸ್ಟರ್ ಆಯ್ತು ನಿಮ್ ಜೊತೆ. ನಾನು ಮಿಸ್ಟರ್ ಜೇಸನ್ ಆಯ್ತು, ಮಿಸ್ಟರ್ ಜೇಸನ್ ಆಯ್ತು. ನೀವು ಅಲ್ಲಿ ಬಂದು ನಂಗೆ
ಗಾಡಿಗೆ ಹೋಗ್ಬೇಕಾ? ಸಿಕ್ಕಿದ್ಕೊ ಸರ್, ಗಾಡಿಗೆ. ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ comedy ಪ್ರೋಗ್ರಾಮ್.
ಏನ್ ಬೇಕು ಹೇಳಿ? ಯಾರು ಬೇಕಾಗಿತ್ತು? ಯಾರು ಬೇಕಾಗಿತ್ತು ರೀ? ಯಾರು ಬೇಕಾಗಿತ್ತು ಮೇಡಮ್? ಕೊಡಿ ಸರ್ ಪಾಪ. ತಗೊಳಮ್ಮ ಸ್ಟಿಕ್ಕು. ಕರ್ನಾಟಕ ಕಾಣಲ್ವಾ ಕಣ್ಣಿಗೆ?
ಏನು ಬೇಕು? ಹಿಂಗೆ ನಿಂತ್ಕೊಂಡಿದ್ರೆ ಯಾರು ನೀವು?
ಯಾರು ಸರ್ ಇದು? ಮತ್ತೆ ಯಾಕೆ ನಿಮ್ಮ ಹತ್ರಕ್ಕೆ ಬರ್ತಾವ್ರೆ?
ಇಲ್ಲಿ ನಿಂತ್ಕೊಂಡಿದ್ರೆ ಇವ್ರಿಗೋಸ್ಕರ ಹಿಂದೆನೆ ಬರ್ತಾರೆ. ಇವ್ರಿಗೋಸ್ಕರ.
ಅಲ್ಲ, ಅವ್ರು ಯಾಕೆ ಹಂಗ್ ನೋಡ್ತಾವ್ರೆ ಇವ್ರನ್ನ?
ಅದೇ ಗೊತ್ತಿಲ್ಲ.
ಏನ್ರಿ? ಹಲೋ,
ಏನಮ್ಮ?
ಏನ್ ಸುಮಾನನಾ? ಹಲೋ, ಯಾಕೆ ಹಂಗ್ ನೋಡ್ತಾ ಇದ್ದೀರಾ?
Excuse me madam, ನಿಮ್ದು ಕನ್ನಡಕ, ಆಮೇಲೆ ಕೋಲು ತೋಳಿ.
ಯಾರು?
ಕಣ್ಣು ಕಾಣಿಸಲ್ವಾ?
ಮತ್ತೆ ಅದು ಹೇಳ್ಬೇಕಲ್ವಾ?
ಹೇಳ್ಬೇಕಲ್ಲ, ಅದೇ ಇರುಳುಗಣ್ಣು ಅಂತಾರಲ್ಲ ಆ ತರನಾ?
ಗೊತ್ತಿಲ್ಲ, ಈಗ ಕಣ್ಣು ಕಾಣಿಸಲ್ಲ ಸರಿ. ಆ ಅಮ್ಮಂಗ್ ನೋಡೋದೇ ನನ್ಗೆ ಭಯ, ಯಾಕೆ
ಅದೇ ಯಾಕೆ ಒಳ್ಳೆ ಹಂಗ ಅಷ್ಟ್ ಚೆನ್ನಾಗಿದೆ ಪಾಪ, ಹೆಂಗ್ ಯಾಕೆ ಹಂಗೆ?
comedy ಪ್ರೋಗ್ರಾಮ್ ಕುರಿಬಾಂಡ್ ಅಂತ.
ಹಾ.
ಏನು ಹೇಳಿ ಮಾತಾಡಿದ್ರೆ ಏನೋ ಮಾತಾಡ್ಬೋದು.
ಗೊತ್ತಿರೋರಾ?
ಗೊತ್ತಿಲ್ಲ ಏನಂತ.
ಏನ್ರಿ madam? Hello
Madam, excuse me. Your stick and spec.
ಹಾಂ ಕೊಡಿ.
Please take madam.
ಎಲ್ಲಿದೆ?
There is madam.
ಕಣ್ಣು ಕಾಣಲ್ವಾ? ಕಣ್ಣು ಕಾಣಲ್ವಾ?
ಯಾವ ಕಡೆ ಹೋಗ್ಲಿ?
ಆ ಕಡೆ ಹೋಗ್ಬಿಡಿ ಮೇಡಮ್,
ಆ ಕಡೆ ಈ ಕಡೆ ಬನ್ನಿ.
ಕ್ಯಾಮ್ರಾ ಅದೇ.
ಹೇಳ್ಬೇಕು ಮೇಡಮ್.
ಗ್ಲಾಸು.
ಗ್ಲಾಸಾ? ಗ್ಲಾಸ್ ಅಂಗಡಿ ಎಲ್ಲ ಇದು
ನಿಂತ್ಕೊಳ ಅಂತ
ನಮ್ದ? ನಮಗ್ ನಾವೇ ಮಾಡೋದು.
ಕೋಲು.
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 ಇಲ್ಲಿ ನಿಮ್ಮ ಪೆಕ್ ಕನ್ನಡಕ ಕೋಲು.
ಎಲ್ಲಿ ಮಡಗಿದ್ರಿ ಇದು? ಮತ್ತೆ ಇನ್ನೊಂದು ಹುಡುಕ್ತಾರ. ಎಲ್ಲೋಗ್ಬೇಕು ಮೇಡಮ್? ಇಲ್ಲಿ ಎಲ್ಲ ಕೇಳ.
ಸರ್, ಅಲ್ಲಿ ಮೇನ್ ರೋಡ್ಗೆ ಹೋಗ್ಬೇಕು.
ಮೈಸೂರು ರೋಡ್ಗೆ ಹೋಗ್ಬೇಕಾ? ಎಲ್ಲೋಗ್ಬೇಕು?
ಮೈಸೂರು ರೋಡೆ.
ಮೈಸೂರು ರೋಡ್ ಹೋಗ್ಬೇಕಾ?
ಹಿಂಗ ಹಿಂಗ ಸರ್?
ಅಲ್ಲ ಮೇಡಮ್, ಅದ
ಸರ್
ನೀವು ಕರೆಕ್ಟಾಗಿ ಎಲ್ಲ ಹೋಗ್ಬೇಕು ಹೇಳ.
PS college road.
PS college ಹತ್ರ ಹೋಗ್ಬೇಕಾ ಇಲ್ಲ ರೋಡ್ಗೆ ಹೋಗ್ಬೇಕಾ?
ರೋಡಿಗೆ ಹೋಗ್ಬೇಕು.
ರೋಡಿಗೆ ಹೋಗ್ಬೇಕಾ?
ಇದು comedy ಪ್ರೋಗ್ರಾಮ್.
ಭಯ ಆಗ್ತಿದೆ ನನಗೆ ಆಂಟಿ, ನಂಗೆ ಭಯ ಆಗ್ತಿದೆ. ಯಾರಂಟಿ? ಯಾರಂಟಿ? ಯಾಕಪ್ಪ? ಆಂಟಿ, ನಂಗೆ ಭಯ ಆಗ್ತಿದೆ. ಯಾಕಪ್ಪ? ಆಂಟಿ, ಯಾಕೆ ಬಿಡು ಆಂಟಿ, ಭಯ ಆಗ್ತಿದೆ, ಭಯ ಆಗ್ತಿದೆ.
ಗ್ಲಾಸ್ ಸ್ಟಿಪ್ ಅಲ್ಲೇ ಬಿಟ್ಬಿಟ್ಟಿದ್ದೀರಾ? ಅಲ್ಲಿದೆ ಬಸ್ಸು.
ಎದ್ರು ಬಿಟ್ಟಮ್ಮ, ಕ್ಯಾಮ್ರಾ ಇದೆ, ಕುರಿ ಬಾಂಡ್ ಅಂತ.